ಅನಂತ್, ನಿಜವಾಗಿಯೂ ನೀನಾ?
ನಿಶಾ, ಓಹ್, ಎಷ್ಟು ವರ್ಷಗಳಾದವು ನಿನ್ನ ಭೇಟಿ ಮಾಡಿ.
ನೀನು ಯಾವಾಗ ಹಿಂತಿರುಗಿದೆಯೋ? ನಾನು ಊರಿನಲ್ಲಿ ನಿನ್ನನ್ನು ಹುಡುಕಿದ್ದೆ.
ಕೆಲಸದಲ್ಲಿ ಬ್ಯುಸಿ ಆಗಿದ್ದೆ. ಈ ನಗರ ನಿಜಕ್ಕೂ ಚಿತ್ತ ಕೊಡುವುದಿಲ್ಲ.
ನಾನು ಬದಲಾವಣೆಯಾಗಿಲ್ಲ. ಈಗಲೂ ಕಲಾಕಾರಳೇ. ನೀನು ಸಂತೋಷವಾಗಿದ್ದೀಯಾ, ಅನಂತ್?
ಹೌದು, ಖಂಡಿತ. ನನ್ನ ಕೆಲಸ, ಹಣ, ಎಲ್ಲವೂ ಚೆನ್ನಾಗಿದೆ.
ಆದರೆ ನಿನ್ನ ಮುಖದಲ್ಲಿ ಆ ಹಳೆಯ ಅನಂತ್ ಕಾಣುತ್ತಿಲ್ಲ.
ನನಗೆ ಸಮಯವೇ ಇಲ್ಲ, ನಿಶಾ. ಕೆಲಸ, ಟಾರ್ಗೆಟ್, ಮೇಲಧಿಕಾರಿ. ನಾನು ಜೀವನವನ್ನೇ ಮರೆತಿದ್ದೇನೆ.
ನೀನು ಜೀವನವನ್ನು ಕಂಡುಹಿಡಿಯಲು ಈ ಕಾಫಿಯನ್ನೇ ಬಳಸಬಹುದು. ನನಗೆ ಎಲ್ಲವೂ ಹೊಸ ಕಲ್ಪನೆಗಳಾಗಿವೆ. ಪ್ರತಿದಿನ ಹೊಸ ಚಿತ್ರ, ಹೊಸ ಕತೆ. ನೀನೂ ಅದೇ ತಾನೇ ಬೇಕು? ನೀನು ಕಾಫಿ ಖರೀದಿಸಿದರೆ, ನಾನು ಜೀವನದ ಪಾಠ ನೀಡಿದ್ದೇನೆ.
ನಾಳೆ ಮತ್ತೆ ಇಲ್ಲಿ ಬಂದು ಕುಳಿತುಕೊಳ್ಳೋಣ.
ನೀನೇ ಹೇಳಬೇಕು.